ಹಸಿರು ಟವಲ್ ಇದು ಯಾರು ಶುರು ಮಾಡಿದವರು? ಕೊಯಂಬತ್ತೂರಿನ ನಾರಾಯಣ ಸ್ವಾಮಿ ನಾಯ್ಡು ಅಂತ ವ್ಯವಸಾಯಗಾರ ಸಂಗಮ ಅಂತ ಕಟ್ಕೊಂಡಿದ್ರು. ತಮಿಳುನಾಡಲ್ಲಿ ಬಲಿಷ್ಠವಾದ ಸಂಘಟನೆ ಇತ್ತು ವ್ಯವಸಾಯಗಾರ ಸಂಘ. ಎಂ ಜಿ ಆರ್ ಮುಖ್ಯಮಂತ್ರಿಯಾಗಿ ಅವ್ರ ಮನೆಗೆ ಬಂದು ಕುಂತ್ಕೊಂಡು ಅವ್ರ ಹತ್ರ ಸಲಹೆ ತಗೊಂಡವರು. ಅಧಿಕಾರಿಗಳು, I A S officers, ದೊಡ್ಡ ದೊಡ್ಡ ಅಧಿಕಾರಿಗಳು ಅವ್ರ ಮನೆ ಮುಂದೆ ಬರ್ತಿದ್ರು. ಅಂದ್ರೆ ಎಷ್ಟು ಗಟ್ಟಿ ಇತ್ತು ಸಂಘಟನೆ. ಇವತ್ತು ಆ ಗಟ್ಟಿ ಸಂಘಟನೆ ತಮಿಳುನಾಡಲ್ಲಿ ಇಲ್ಲ. ಅವ್ರು ಹಾಕಿದ್ದು ಟವರ್ ಇದು. ನಂತರ ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಲಿ ಅವ್ರು ನಮ್ಮ ಹಾಸನಕ್ಕೆ ಬಂದಿರ್ತಾರೆ ಒಂದು ಸಭೆಗೆ. ಆವಾಗ ಹಸುರನ್ನ ಹಾಕೋದು, ರೈತ ಸಂಘದವ್ರು ಹಸಿರು ಟವಲ್ ಹಾಕತ್ತಿದ್ರು, ಹಸಿರು ಟೋಪಿ ಹಾಕತ್ತಿದ್ರು, ಒಂದು ಟೋಪಿ ಹಾಕತ್ತಿದ್ರು, ಹಸಿರು ಟವಲ್ ಕೊಟ್ಟರು. ಅಂದ್ರೆ ತಮಿಳುನಾಡು ಬಾರ್ಡರ್ ಇದು, ಬಹಳಷ್ಟು ತಮಿಳು ಭಾಷಿಕರಿದ್ರಿ. ರೈತ ವ್ಯವಸಾಯಕಾರ ಸಂಘವು ಇವತ್ತೂ ಕೂಡ ತಮಿಳುನಾಡಲ್ಲಿ ಕೆಲಸ ಮಾಡ್ತಾ ಇದೆ. ಪರಿಣಾಮ ಕರ್ನಾಟಕದಲ್ಲಿ ಜಾಸ್ತಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಿಮ್ಗೆ ಎಷ್ಟೇ ವಿಚಾರ ಹೇಳಿದ್ರು ನಿಮ್ಮ ಸಮಸ್ಯೆಗಳು ಬಹುಮುಖ್ಯವಾಗಿ ನಿಮ್ಗೆ ಕಾಡ್ತಾ ಇರ್ತವೆ. ಇವತ್ತು ಎರಡು ನೋಟಿಸ್ ಬರ್ತದೆ, ಬಂದಿದೆ, ಮೂರು ನೋಟಿಸ್ ಮತ್ತೆ ಖಾಲಿ ಮಾಡಬೇಕು ಅಂತ ಹೇಳ್ತಾರೆ. ಅವ್ರೇನ್ ಹೇಳ್ತಾರೆ, ಅರಣ್ಯ ಇಲಾಖೆಯವರು ಅರಣ್ಯ ಉಳ್ಕೋಬೇಕು, ಅರಣ್ಯ ಉಳಿದ್ರೆ ಪರಿಸರ ಉಳಿಯಲ್ಲ, ಮಳೆ ಬೆಳೆ ಆಗಲ್ಲ, ಅದರಿಂದ ಅರಣ್ಯ ಉಳಿಸ್ಬೇಕು, ನೀವು ಒಪ್ಲೇಬೇಕು ಹೋಗಿ, ನಿಮ್ ಜೀವನ ನೀವು ಹೆಂಗಾರೆ ಕಟ್ಕೊಳ್ಳಿ, ನಮ್ಗೇನು ಅನ್ನೋದು ಅರಣ್ಯ ಇಲಾಖೆ ವಾದ. ನಿಜ ನೋಡ್ರಿ, ಅದು ಮನುಷ್ಯತ್ವ ಹೇಳ್ತಾರೋ ಅವ್ರು ಏನ್ ಹೇಳಿದ್ರು ನಮ್ಮ ಕಾನೂನಿಗೆ ಇದಪ್ಪ ಅಂತ ಹೇಳ್ತಾರೆ. ಆದ್ರೆ ನೀವು ಇತ್ತೀಚೆಗೆ ಕಳೆದ ತಿಂಗಳು ಒಂದು ಸೋಷಿಯಲ್ ಮೀಡಿಯಾ ನೋಡಿದ್ರೆ ನಮ್ಮ ಯುವಕರು ನೋಡ್ಬೇಕು, ಅದು ನೀವು ಕಾಮೆಂಟ್ ಮಾಡೋಕೆ ವಿಷಯ ಮಾಡಿದ್ರು. ಭೂಮಿ ಒಳಗಿರೋ ಖನಿಜವನ್ನ ತೆಗೆಯಕ್ಕೆ ಒಂದು ಲಕ್ಷ ಎಕರೆ ಭೂಮಿಯನ್ನ, ಅರಣ್ಯ ಭೂಮಿಯನ್ನ ನರೇಂದ್ರ ಮೋದಿ ಅವರು ಅದಾನಿಗೆ ವಹಿಸ್ಕೊಟ್ರೆ. ನೋಡಿದಿರೋದು? ಅರಣ್ಯನ ಒಂದು ಲಕ್ಷ ಎಕರೆ ಭೂಮಿಯನ್ನ ಅದಿರು ತೆಗೆಯಕ್ಕೆ ಅರಣ್ಯವನ್ನ ವಹಿಸ್ಕೊಟ್ಟಿದ್ದಾರೆ. ಅಲ್ಲಿನ ಆದಿವಾಸಿಗಳು ಅಂದ್ರೆ ಟ್ರೈಬಲ್ ಅಂತೀವಿ, ಅಥವಾ ನಿಮ್ಮಂತವ್ರು ಕಾಡಿನಲ್ಲಿ ವಾಸ ಮಾಡುವಂತವ್ರು ಮಹಿಳೆಯರ ನೇತೃತ್ವದಲ್ಲಿ ಹೋರಾಟ ಮಾಡ್ತಾರೆ, ಮರ ಎಲ್ಲ ತಪ್ಕೊಂಡ್ರೆ ಕಡಿಬೇಡಿ ಅಂತ. ನೀವು ಪ್ರಶ್ನೆ ಮಾಡ್ಬೇಕಲ್ಲ ನೀವು. ಅರಣ್ಯ ಇಲಾಖೆ ನರೇಂದ್ರ ಮೋದಿ ಕರೆಸ್ರಿ, ನೀವು ಕರೆಸಲ್ಲ ಅವರು, ಕರೆಸಕ್ಕಾಗದವರು ಕರೆಯಕ್ಕಾಗದ. ನಮ್ಮ ಮೊಂಡುವಾದ ಅಂತಾರೆ, ಮೊಂಡುವಾದ ತಾರ್ಕಿಕ ವಾದ. ಅದೆಲ್ಲೋ ಅದಾನಿಗೆ ಖನಿಜ ಸಂಪತ್ತುಗಳಕ್ಕೆ ದೊಡ್ಡ ಅರಣ್ಯವನ್ನು ವಹಿಸ್ಕೊಂಡ್ಬಿಟ್ಟಿದ್ರಂತಾರ್ರಿ. ಆ ಕಾರಣಕ್ಕೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಎದ್ದು ಬಂದಿದ್ದು. ಸಾವಿರದ ಒಂಬೈನೂರ ಎಂಬತ್ತರ ಅರಣ್ಯ ಕಾಯ್ದೆಗೆ ತಿದ್ದುಪಡಿ ತಂದು ಪ್ರಜಾವಾಣಿಯಲ್ಲಿ ನಾಗೇಶ್ ಹೆಗಡೆಯವರು ಏಳು ತಿಂಗಳು ಎಂಟು ತಿಂಗಳಿಂದ ಬರೆದಿದ್ರು. ಎಲ್ಲ ಓದ್ಬೇಕು ಯುವಕರು ಅಲ್ವಾ, ಅಂತೆಲ್ಲ ಓದಿ. ಅಂದ್ರೆ ಅರಣ್ಯನ ಈ ಬಂಡವಾಳಶಾಹಿಗಳು ಮಿಲಿಯನ್ ಗಟ್ಟಲೆ ದುಡ್ಡು ಮಾಡ್ಕೊಂಡಿದ್ದಾರೆ. ಪ್ರಪಂಚದಲ್ಲೇ ಇವತ್ತು ಒಂದನೇ ಶ್ರೀ ಎರಡನೇ ಶ್ರೀಮಂತರು, ಹತ್ತು ಜನ ಶ್ರೀಮಂತರು ಬರ್ತಾರೆ. ಅವ್ರಿಗೆ ಅರಣ್ಯ ಮಾಡಿಸುವಂತ ಆಡಳಿತ ನಮ್ಮಲ್ಲಿದೆ. ಆದ್ರೆ ಇಲ್ಲಿ ಒಂದ್ ಎಕರೆ ಎರಡು ಎಕರೆ ಇಲ್ಲಿ ಮನೆ ಕಟ್ಕೊಂಡಿರೋ ನ್ಯಾಯ ಕೊಡಕ್ಕಾಗದಂತ ಒಂದು ವ್ಯವಸ್ಥೆ ಕೂಡ ಇದೆ. ಅಂದ್ರೆ ಅದ್ರ ಅರ್ಥ ನಮ್ಮನ್ನ ಬಡವ್ರನ್ನ ಅಥವಾ ದುಡಿಯುವಂತವ್ರನ್ನ ರೈತರನ್ನ ಈ ಸರ್ಕಾರಗಳು ಹೆಂಗ್ ನೋಡ್ಕೊಳ್ತವೆ ಅನ್ನೋದು ನೋಡ್ಬೇಕು. ಅರ್ಥ ಆಗುತ್ತಲ್ಲ ಅದು? ಅರ್ಥ ಆಗುತ್ತಲ್ವ? ನಾನು ಸಂಡೂರ್ಗೆ ಹೋಗಿದ್ದೆ ಕಳೆದ ತಿಂಗಳು, ಆಗಸ್ಟ್ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಂಡೂರಲ್ಲಿ ಎರಡು ದಿನ ಪ್ರವಾಸ ಮಾಡಿದೆ. ಈಗ ಮಲೆ ಮಲೆ ಮಹದೇಶ್ವರ ಅರಣ್ಯ ಪ್ರದೇಶ ಏನಿದೆ.